ನೀವು ಯೋಚನೆ ಮಾಡಬೇಕು, ಮಂಗಳ ಸುರೇಶ್ ಶೆಟ್ಟಿಯವರು ಸೋಲ್ತಾರೆ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಾಗಿದೆ. ಅದಕ್ಕೆ ಇಡೀ ದೇಶದಲ್ಲಿ ನೂರಕ್ಕೂ ಹೆಚ್ಚು ಸಿಟ್ಟಿಂಗ್ ಎಂ ಪಿಗಳನ್ನ ಬದಲಾವಣೆ ಮಾಡಿದ್ದಾರೆ. ನೂರಕ್ಕೂ ಹೆಚ್ಚು. ಕರ್ನಾಟಕದಲ್ಲಿ ಸುಮಾರು ಹನ್ನೆರಡು ಜನ ಹನ್ನೆರಡು ಜನ ಸಿಟ್ಟಿಂಗ್ ಎಂ ಪಿಗಳನ್ನ ಬದಲಾವಣೆ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಆಕ್ಸಿಸ್ ಇಂಡಿಯಾ ಅಂತಕ್ಕಂಥ, ಏಯ್ ಆ ಕಡೆಯಲ್ಲಿ ನೋಡ್ತೀರಿ, ಈ ಕಡೆ ಕೂತ್ಕೊಳ್ಳಿ. ಏ ಯಾರವನು? ಏ ಕೂತ್ಕೊಳ್ರಿ, ಏಯ್ ಕೂತ್ಕೊಳ್ಳಿ ಅಮ್ಮ, ಪ್ಲೀಸ್ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಅಲ್ಲೇನೋ ಅವ್ನು ಬಾವುಟ ಬಿಚ್ತಾವನೆ, ಏ ಕೂತ್ಕೊಳ್ಳಿ. ಮಂಗಳ ಸುರೇಶ್ ಅಂಗಡಿಯವರು ಸೋಲ್ತಾರೆ ಅಂತೇಳಿ ಜಗದೀಶ್ Shettar ಕರ್ಕೊಂಡ್ಬಂದು ನಿಲ್ಲಿಸಿದ್ದಾರೆ. ಜಗದೀಶ್ Shettar ಹುಬ್ಬಳ್ಳಿನಲ್ಲಿ ಸೋತವ್ರನ್ನ ಇಲ್ಲಿ ಕರ್ಕೊಂಡ್ಬಂದು ನಿಲ್ಲಿಸಿದಾರಲ್ಲ, ಇಲ್ಲಿ ಗೆಲ್ಲಿಕ್ ಸಾಧ್ಯ ಆಗ್ತದ? ಗೆಲ್ಲಿಕ್ ಸಾಧ್ಯ ಆಗ್ತದ ಇಲ್ಲಿ? ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ, ಇಲ್ಲಿ ಅವರನ್ನ ಸೋಲಿಸಿ ಮತ್ತೆ ಹುಬ್ಬಳ್ಳಿಗೆ ವಾಪಸ್ ಕಳಿಸಿಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಬಯಸ್ತೇನೆ. ಈ ಚುನಾವಣೆಯಲ್ಲಿ ನೀವು ಕೊಡ್ತಕ್ಕಂಥ ಓಟ್ ಇದೆಯಲ್ಲ, ಕೊಡ್ತಕ್ಕಂಥ ಓಟ್ ಇದೆಯಲ್ಲ, ನನಗೇ ಕೊಡ್ತಕ್ಕಂಥ ಓಟ್ಗಳು ಅಂತೇಳಿ ನೀವು ತಿಳ್ಕೋಬೇಕಾಗ್ತದೆ. ಕಾಂಗ್ರೆಸ್ ಅಭ್ಯರ್ಥಿ Laxmihebbalkar ಮಗ ಅಲ್ಲ ಅಭ್ಯರ್ಥಿ, ನಾನೇ ಅಭ್ಯರ್ಥಿಯಾಗಿದ್ದೀನಿ ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗ್ತದೆ. ನೀವೆಲ್ಲರೂ ಕೂಡ ಅಭ್ಯರ್ಥಿಗಳಾಗಿದ್ದೀವಿ ಅಂತ ತಿಳ್ಕೋಬೇಕಾಗ್ತದೆ. ನಮ್ಮ ಅಭ್ಯರ್ಥಿಯ ಕ್ರಮ ಸಂಖ್ಯೆ ಕ್ರಮ ಸಂಖ್ಯೆ ಮೂರು. ನಮ್ಮ ಗುರುತು ಹಸ್ತ. ಹಸ್ತದ ಗುರುತಿಗೆ ನೀವು ಬಟನ್ ಒತ್ತದ ಮೂಲಕ ಓಟ್ ಹಾಕಿ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಿ ಲೋಕಸಭೆಗೆ ಕಳಿಸಿಕೊಡ್ತೀವಿ.